ಎಂಟುನೂರು ವರ್ಷದ ನಂತರ ಅಪರೂಪದ ಭದ್ರ ಮಹಾಪುರುಷ ರಾಜಯೋಗ. ಈ ರಾಶಿಯವರಿಗೆ ಬಂಪರ್ ಲಾಟರಿ, ಶತ್ರುಗಳು ಹೆದರಿ ಓಡುವ ಸಮಯ, ಅದೃಷ್ಟದ ಬಲದಿಂದ ಸಿರಿ ಸಂಪತ್ತಿನ ಸುರಿಮಳೆ. ಭದ್ರ ಮಹಾಪುರುಷ ರಾಜಯೋಗದ ಪ್ರಭಾವದಿಂದ ಈ ಕೆಳಗಿನ ಐದು ರಾಶಿಗಳ ಜನರು ರಾಜರಂತೆ ಜೀವಿಸಲಿದ್ದಾರೆ. ಭದ್ರ ಮಹಾಪುರುಷ ರಾಜಯೋಗ ಬಹಳ ಅಪರೂಪದ ರಾಜಯೋಗಗಳಲ್ಲಿ ಒಂದಾಗಿದೆ. ಈ ರಾಜಯೋಗದಿಂದ ಐದು ರಾಶಿಗಳ ಜನರಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸುವ ಅವಕಾಶ ಸಿಗಲಿದೆ. ಆರ್ಥಿಕ ತೊಂದರೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತವೆ. ಒಂದು ವೃಷಭ ರಾಶಿ. ಅದೃಷ್ಟದ ಸಮಯ ಆರಂಭವಾಗಲಿದೆ. ಪ್ರತಿ ಕನಸು ನನಸಾಗುವ ಶುಭ ಕಾಲ. ಆದಾಯ ಹೆಚ್ಚಿಸಲು ಹೊಸ ಅವಕಾಶ ನಿಮ್ಮನ್ನೇ ಹುಡುಕಿ ಬರಲಿದೆ. ಮನೆಯಲ್ಲಿ ಸಂತಸದ ವಾತಾವರಣ ಇರಲಿದೆ. ಸಮಾಜದಲ್ಲಿ ನಿಮ್ಮ ಕೆಲಸ ಪ್ರಶಂಸೆಗೆ ಪಾತ್ರವಾಗುವುದು. ಎರಡು ಸಿಂಹರಾಶಿ. ಬದುಕಿನ ದಿಕ್ಕನ್ನೇ ಬದಲಿಸುವಂಥ ರಾಜಯೋಗ. ನಿಮ್ಮ ಪಾಲಿಗೆ ಇದು ಕುಬೇರನ ನಿಧಿ. ಹಣದ ಹೊಳೆಯೇ ಹರಿಯಲಿದೆ. ವ್ಯಾಪಾರಸ್ಥರಿಗೆ ತುಂಬ ಲಾಭದಾಯಕವಾಗಿರುತ್ತದೆ. ವೃತ್ತಿ ಸಂಬಂಧಿತ ಜೀವನದಲ್ಲಿ ಗಮನಾರ್ಹ ಬದಲಾವಣೆ ಕಾಣುವಿರಿ. ಮೂರು ಮಿಥುನ ರಾಶಿ. ಈ ರಾಶಿಯವರಿಗೆ ತುಂಬ ಅನುಕೂಲಕರ ಪರಿಣಾಮಗಳನ್ನು ಬೀರುತ್ತದೆ. ನಿಮ್ಮ ಕೌಟುಂಬಿಕ ಜೀವನ ಸಂತೋಷದಿಂದ ತುಂಬಿರಲಿದೆ. ವ್ಯವಹಾರಗಳು ಲಾಭದಾಯಕವಾಗುತ್ತವೆ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತವೆ. ಆದಾಯವು ಹೆಚ್ಚಾಗುತ್ತದೆ. ನಾಲ್ಕು ಮಕರ ರಾಶಿ. ವೃತ್ತಿ ಬದುಕಿಗೆ ಇದು ಗೋಲ್ಡನ್ ಟೈಮ್. ವ್ಯಾಪಾರದಲ್ಲಿ ಪ್ರಗತಿ ಕಾಣುವಿರಿ. ಶತ್ರುಗಳ ವಿರುದ್ಧ ಜಯ ಗಳಿಸುವಿರಿ. ಕುಟುಂಬದವರ ಸಹಾಯದಿಂದ ಬದುಕಿನ ದೊಡ್ಡ ಸಮಸ್ಯೆ ಬಗೆಹರಿಯಲಿದೆ. ಆಸ್ತಿ ವಿಚಾರದಲ್ಲಿ ಲಾಭ ಗಳಿಸುವಿರಿ. ಐದು ಕನ್ಯಾ ರಾಶಿ. ಈ ಸಮಯದಲ್ಲಿ ನೀವು ಅಂದುಕೊಂಡ ಪ್ರತಿ ಕೆಲಸವೂ ನಿಮ್ಮ ಪರವಾಗಿ ನಡೆಯಲಿದೆ. ವೃತ್ತಿಯಲ್ಲಿ ಅದ್ಭುತ ಯಶಸ್ಸನ್ನು ಸಾಧಿಸುವಿರಿ. ವ್ಯಾಪಾರದಲ್ಲಿ ಹೆಚ್ಚು ಧನಲಾಭವಾಗಲಿದೆ. ಬಡ್ತಿ ಸಿಗುವ ಅವಕಾಶವೂ ಇದೆ. ಆದಾಯವು ಹೆಚ್ಚಾಗುತ್ತದೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.